ನನ್ನ ಪ್ರೀತಿಗೋಸ್ಕರ ನೀನು ಇಷ್ಟೊಂದೆಲ್ಲ ತ್ಯಾಗ ಮಾಡ್ತಿದ್ಯಾ. ಹೋಗ್ಲಿ ಬಿಡು, ನಾನೇನು ಅನ್ಕೊಳ್ಳಲ್ಲ. ಕೊನೆವರೆಗೂ ನೀನು ನನ್ನ ಜೊತೆಲಿದ್ರೆ ಅಷ್ಟೇ ಸಾಕು ನನಗೆ. ಈ ವಿಷಯನ ಅಮ್ಮಂಗೆ ಈಗಲೇ ಹೇಳ್ತೀನಿ.
ಅತ್ತೆಗೆ ನೀನೇ ಹೇಳಿ ಕನ್ವಿನ್ಸ್ ಮಾಡು.
ಸರಿ ರಾಕೇಶ, ನಾನು ಹೋಗಿ ನಿನ್ನ ಹೆಂಡತಿನ ಮಾತಾಡ್ಸ್ಕೊಂಡು ಬರ್ತೀನಿ.
ಬೇಡ ಅಶ್ವಿನಿ, ಅವಳು ನೇನೇ ನೋಡ್ತೀಯಾ? ಇಲ್ಲೇ ಇರು ನನ್ನ ಜೊತೆ. ಎಷ್ಟೋ ದಿನದ ಮೇಲೆ ಸಿಕ್ಕಿದ್ಯಾ, ಏನು ಇಲ್ವಾ ನನಗೆ?
ಏ ಥೂ ರಾಕೇಶ, ಹೋಗೋ. ನೀನು ನನ್ನ ಹೀಗೆ ಇಟ್ಕೊಂಡಿರೋ ನಿನ್ನ ಹೆಂಡತಿ ಏನಾರ ನೋಡಿದ್ರೆ ಹೊಟ್ಟೆ ಉರ್ಕೋತಾಳಷ್ಟೇ. ಬಿಡು ಬಿಡು, ಹೇಗಿದ್ರು ನಾವಿಬ್ರು ಮದುವೆ ಆಗೇ ಆಗ್ತೀವಲ್ಲ, ಅವಾಗ ಜೊತೆಲಿ ಇದ್ದಿದ್ದೆ. ಇವಾಗೆಲ್ಲ ಬೇಡಪ್ಪ, <laughs> ಪೋಲಿ ನೀನು. ಸರಿ ಸರಿ, ನಾನು ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ, ಆಮೇಲೆ ಸಿಗ್ತೀನಿ ಬಿಡು. ಇಲ್ಲೇ 2-3 ದಿನ ಇರ್ತೀನಿ, ಇಬ್ರು ಹೊರಗಡೆ ಹೋಗಿ ಬರೋಣ.
ಆಯ್ತು ಕಣೆ, ಸಂಜೆ ಹೊರಗಡೆ ಹೋಗೋಣ, ರೆಡಿ ಆಗ್ಬಿಡು.
ಸರಿ ಕಣ. ನೀನೇನು ಟೆನ್ಷನ್ ಮಾಡ್ಕೊಂಬೇಡ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ನೀನು ಆರಾಮಾಗಿರು. ಅತ್ತೆ ಮಾವ ಏನು ಹೇಳ್ತಾರೋ ಅದನ್ನು ಕೇಳು. ಏನು ಮಾಡೋಕ್ಕಾಗತ್ತೆ ಪರಿಸ್ಥಿತಿ.
ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ನನ್ನ.
ನಾನಲ್ಲೇ ಬೇರೆ ಯಾರು ಅರ್ಥ ಮಾಡ್ಕೋತಾರೆ ನಿನ್ನ? <laughs> ತುಂಟ ನೀನು. ಸರಿ, ಇಲ್ಲೇ ಇರು, ನಾನು ಹೋಗ್ತೀನಿ.
ಹಬ್ಬ, ಇವಳನ್ನ ಹೇಗೋ ನಿಭಾಯಿಸಿದ್ದಾಯ್ತು. ಸದ್ಯಕ್ಕೆ ಈ ವಿಷಯ ಯಾರಿಗೂ ಗೊತ್ತಾಗೋದು ಬೇಡ ಅನ್ಕೊಂಡಿದ್ದೆ, ಅದು ಹೇಗೆ ಗೊತ್ತಾಗ್ತಿದ್ಯೋ ಏನೋ. ಆ ಲಿಲ್ಲಿಗೂ ಗೊತ್ತಾಗ್ಬಿಟ್ಟಿದೆ. ಲಿಲ್ಲಿನ ಯಾಮಾರಿಸ್ದಂಗೆ ಅಶ್ವಿನಿನ ಯಾಮಾರ್ಸಕ್ಕಾಗಲ್ಲ, ಯಾಕಂದ್ರೆ ಇವಳು ನನ್ನ ಸ್ವಂತ ಅತ್ತೆ ಮಗಳು. ಅದೇ ಎಡವಟ್ಟಾಗಿರೋದಿಲ್ಲಿ. ಇವಳನ್ನೇ ಮದುವೆ ಮಾಡ್ಕೋಬೇಕಾಗುತ್ತೆ ಅನ್ಸುತ್ತೆ ಮುಂದಕ್ಕೆ ನಾನು. ಹಾಗಿದ್ರೆ ಆ ಲಿಲ್ಲಿನ ಅವಾಯ್ಡ್ ಮಾಡೋದು ಒಳ್ಳೇದು.
ಶಾಂತ, ಬೇಜಾರಾಯ್ತೇನಮ್ಮ? ಅವಳು ಹೇಗೆಗೋ ಮಾತಾಡಿದ್ಲು ಅಂತ ನಾನು ನಿಂಗೆ ಮೊದಲೇ ಹೇಳಿದ್ದೆ ಅಲ್ವಾ, ಅವಳು ಸ್ವಲ್ಪ ಸರಿ ಇಲ್ಲ, ಅವಳ ಬಾಯಿ ಏನಂದ್ರೆ ಅದನ್ನೇ ಒದ್ರು ಬಿಡ್ತಾಳೆ. ನಿನ್ನ ಮನ್ಸಿಗೆ ತುಂಬ ಬೇಜಾರಾಗಿದೆ ಅಂತ ನನಗೆ ಗೊತ್ತು. ಹಾಗಲ್ಲ ಅತ್ತೆ, ಅವರು ನನ್ನನ್ನು ಏನು ಬೇಕಾದರೂ ಅನ್ಲಿ, ನನಗೆ ಅದ್ರ ಬಗ್ಗೆ ಏನೂ ಬೇಜಾರಾಗಲಿಲ್ಲ. ಆದರೆ ನನ್ನಿಂದ ನಿಮಗೆ ಅವಮಾನ ಆಯ್ತಲ್ಲ, ಎಂಥ ಸೊಸೆನ ಮನೆಗೆ ತಗೊಬಂದಿದ್ದೀರಾ ಅಂತ ಏನೇನೋ ಮಾತಾಡಿದ್ರಲ್ಲ ಅವರು. ನನ್ನಿಂದ ನಿಮ್ಮ ಮರ್ಯಾದೆಗೆ ಧಕ್ಕೆ ಬಂತೇನೋ ಅಂತ ಬೇಜಾರು. ನನ್ನ ಹಣೆ ಬರನೇ ಸರಿ ಇಲ್ಲ ಅತ್ತೆ. ನಾನು ಹೀಗಿರೋದಕ್ಕೆ ನಾನು ಕಾರಣನ. ಸುಮಾರು ಒಂದು 10 ವರ್ಷದಿಂದ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ನನಗೆ ಹುಡುಗನ್ ನೋಡ್ತಾನೆ ಇದ್ರು. ಯಾರು ಕೂಡ ನನ್ನನ್ನು ಒಪ್ಕೊಂಡು ಹೋಗ್ಲಿಲ್ಲ ಅತ್ತೆ. ಯಾಕೆಂದರೆ ನಾನು ಹೀಗಿರೋದಕ್ಕೇನೆ. ನಾನು ಸಣ್ಣ ಆಗಬೇಕು ಅಂತ ಏನೋ ಪ್ರಯತ್ನ ಪಟ್ಟೆ. ಪ್ರತಿದಿನ ಜೀರಿಗೆ ಕಷಾಯ ಕುಡಿತಾ ಇದ್ದೆ. ಆಮೇಲೆ ಸಿಹಿ ತಿನ್ನೋದನ್ನು ಬಿಟ್ಟೆ. ಮನೆ ಕೆಲಸನೂ ನಾನೇ ಮಾಡ್ತಿದ್ದೆ. ಆದರೂ ಸಣ್ಣ ಆಗಲಿಲ್ಲ. ಆಮೇಲೆ ಬೆಳಗ್ಗೊತ್ತು ವಾಕ್ ಮಾಡೋಣ ಅಂತ ಹೋಗ್ತಿದ್ದೆ ಅತ್ತೆ. ಸ್ವಲ್ಪ ದೂರಕ್ಕೆ ತುಂಬಾ ಸುಸ್ತಾಗ್ಬಿಡ್ತಿತ್ತು. ಅದಕ್ಕೆ ವಾಪಸ್ ಬಂದ್ಬಿಡ್ತಿದ್ದೆ ಮನೆಗೆ. ಇನ್ನೊಂದಿನ ಎದ್ದು ಹೋಗೋದಕ್ಕೆ ಮೈಕೈ ಎಲ್ಲ ನೋಯ್ತಾ ಇರ್ತಿತ್ತು, ಜ್ವರ ಬರೋ ಹಾಗೆ ಆಗ್ತಿತ್ತು ಅತ್ತೆ. ಅದಕ್ಕೆ ನಾನು ವಾಕ್ ಕೂಡ ಹೋಗಲಿಲ್ಲ. ಒಂದಿನ ಅಮ್ಮ ಆಸ್ಪತ್ರೆಗೂ ಕರ್ಕೊಂಡು ಹೋಗಿದ್ರು. ಅಲ್ಲಿ ಡಾಕ್ಟ್ರು ಇದೆಲ್ಲ ಮಾತ್ರೆಯಿಂದ ಹೋಗುವಂಥದ್ದಲ್ಲ, ನೀವೇ ಪ್ರಯತ್ನ ಮಾಡಬೇಕು ಸಣ್ಣ ಆಗೋದಕ್ಕೆ ಅಂದರು. ಎಕ್ಸಸೈಸ್ ಮಾಡಬೇಕು, ವಾಕ್ ಮಾಡಬೇಕು, ದೇಹಕ್ಕೆ ಚೆನ್ನಾಗಿ ಕೆಲಸ ಕೊಡಬೇಕು ಅಂದರು. ಊಟದಲ್ಲಿ ಅನ್ನ ತಿನ್ನಬೇಡಿ, ತರಕಾರಿ ಸೊಪ್ಪು ಜಾಸ್ತಿ ತಿನ್ನಿ ಅಂತನೂ ಅಂದರು. ಅದಕ್ಕೆ ನಾನೊಂದಿನ ಅನ್ನ ತಿನ್ನೋದೇ ಬಿಟ್ಬಿಟ್ಟೆ ಅತ್ತೆ. ಬರೀ ಸೊಪ್ಪು ತರಕಾರಿ ಹಣ್ಣು ತಿನ್ಕೊಂಡಿರೋಣ ಅಂತನೂ ಪ್ರಯತ್ನ ಪಟ್ಟೆ. ಆದರೆ ಎಷ್ಟು ಸೊಪ್ಪು ತರಕಾರಿ ತಿಂದ್ರೂ ನನಗೆ ಹೊಟ್ಟೆನೇ ತುಂಬ್ತಿರ್ಲಿಲ್ಲ. ಮಧ್ಯರಾತ್ರಿಯೆಲ್ಲ ಹಸುವಾಗ್ಬಿಡ್ತಿತ್ತು. ಅನ್ನ ತಿಂದ್ರೇ ಹೊಟ್ಟೆ ತುಂಬ್ತಾ ಇದ್ದಿದ್ದು ನನಗೆ. ಅದನ್ನು ಕೂಡ ನನ್ನ ಕೈಲಿ ಬಿಡೋಕ್ಕಾಗಲಿಲ್ಲ ಅತ್ತೆ. ಸರಿಯಾದ ಪ್ರಯತ್ನ ಮಾಡಿದ್ದಿದ್ರೆ ಸಣ್ಣ ಆಗ್ತಿದ್ದೋ ಏನೋ, ಆದರೆ ನನ್ನ ಕೈಲಿ ಆಗಲೇ ಇಲ್ಲ ಅತ್ತೆ. ಇದು ನನ್ನ ತಪ್ಪ ಹೇಳಿ? ದೇವ್ರು ಕೊಟ್ಟಿರೋ ದೇಹ ಎಲ್ಲರಿಗೂ ಅಸಹ್ಯ ಆಗುತ್ತೆ ನನ್ನ ದೇಹ. ಏನದಕ್ಕೆ ಏನೋ ಹೇಳ್ತಾ ಇದ್ದಾಳೆ ನಿಮ್ಮ ಮುದ್ದಿನ ಸೊಸೆ. ಏ ಲಕ್ಷ್ಮಿ, ಏನೇನೋ ಮಾತಾಡಬೇಡ್ವೆ ಪಾಪ. ಅವಳಿಗೆ ಎಷ್ಟು ಬೇಜಾರಾಗಿದೆ ಗೊತ್ತಾ ನೀನು ಹಂಗೆ ರೀತಿ ಎಲ್ಲ ಮಾತಾಡಿದ್ದಕ್ಕೆ. ಪಾಪ ಕಣೆ, ಅವಳು ಒಬ್ಬಳ ಹೆಣ್ಣು ನಂಬ್ತಾರ, ಹಾಗೆಲ್ಲ ಮಾತಾಡಬೇಡ. ಅವಳು ಮನ್ಸು ಮಾಡಿದ್ರೆ ಹೇಗೆ ಬೇಕಾದ್ರೂ ಬದಲಾಗ್ಬೋದು ಗೊತ್ತಾ? ಅತ್ತಿಗೆ, ನಾನು ಏನು ಇವಾಗ ಅಂತದ್ ಮಾತಾಡಿದೆ? ಇರೋದನ್ನ ಇದ್ದಿದ್ದಂಗೆ ಹೇಳದ್ನಪ್ಪ. ನಾನು ಇರೋದೇ ಹೀಗೆ, ನನ್ನ ಬಾಯಿ ಇರೋದೇ ಹೀಗೆ. ನಿಮಗೆ ಗೊತ್ತಿಲ್ವಾ ಅತ್ತಿಗೆ? ನಿಮ್ಮ ಮದುವೆ ಆದಾಗಿಂದ ನೋಡ್ತಾನೆ ಇದ್ದೀರಾ ನನ್ನ. ಈಗ ನಿಮ್ಮ ಸೊಸೆಗೋಸ್ಕರ ನಾನು ಬದಲಾಗ್ಬೇಕಾ? ಅಮ್ಮ ತಾಯಿ, ನೀನು ಬದಲಾಗೋದು ಬೇಡ, ನೀನು ಸುಮ್ಮನಿದ್ರೆ ಸಾಕು ನನಗೆ. ಅಯ್ಯೋ ಅತ್ತಿಗೆ, ನಾನು ಸುಮ್ಮನೆ ಇದ್ಬಿಟ್ರೆ ಅವಳೇನಾದ್ರು ಬದಲಾಗ್ಬಿಡ್ತಾಳ? ನಮ್ಮ ರಾಕೇಶನ್ನ ಮದುವೆ ಮಾಡ್ಕೊಳ್ಳೋಕೆ ಎಷ್ಟು ಪುಣ್ಯ ಮಾಡಿದಾಳ ಅವಳು. ಇಷ್ಟೊಂದು ಆಸ್ತಿ, ಇಷ್ಟೊಂದು ಒಡವೆ, ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಕೊಳಿತಾ ಇದೆ. ಇಂಥ ಮನೆಗೆ ಸೊಸೆಯಾಗಿ ಬಂದಿದ್ದಾಳಲ್ಲ. ಆ ಯೋಗ್ಯತೆ ಕೂಡ ಇಲ್ಲ ಇವಳಿಗೆ. ಶಾಂತ ಅಂತ ಬೇರೆ ಹೆಸರು, ಯಾವಾಗಲೂ ಶಾಂತವಾಗೇ ಇರ್ತಾಳೆ ಅನ್ಸುತ್ತೆ ಇವಳು. ಅಮ್ಮ, ಇಲ್ಲಿದ್ದೀರಾ ನೀವು? ಅತ್ತೆ, ರಾಕೇಶನ್ ಹೆಂಡತಿ ಎಲ್ಲಿ? ಅಶ್ವಿನಿ ಇಲ್ಲಿ ಕೂತಿದ್ದಾಳಲ್ಲೇ ಕೆಂಪು ಸೀರೆ ಉಟ್ಕೊಂಡು, ಇವಳೆ ಕಣೆ ರಾಕೇಶನ್ ಹೆಂಡತಿ. ಏನು ಇವಳ? ಹೂನೇ ಇವಳೆ. ರಾಕೇಶನ್ ಹೆಂಡತಿ ಚೆನ್ನಾಗೇ ಇದ್ದಾಳಲ್ಲಮ್ಮ, ಗುಂಡ್ ಗುಂಡುಗೆ ಟೊಮೆಟೊ ತರ. ಹೇ, ಟೊಮೆಟೊ ಅನ್ಬೇಡ ಕಣೆ, ಕುಂಬಳಕಾಯಿ ಅಂತ ಹೇಳು, ಒಳ್ಳೆ ಮ್ಯಾಚ್ ಆಗುತ್ತೆ. ಸರಿ ಸರಿ ಸರಿ, ಕುಂಬಳಕಾಯಿ ತರ ಮುದ್ ಮುದ್ದಾಗಿದ್ದೀರಾ. ಏ ಅಶ್ವಿನಿ, ಏನ್ ಮಾತು ನಿಂದು? ಸುಮ್ಮನೆ ಅತ್ತೆ, ಕಾಮಿಡಿ ಮಾಡಿದೆ ಅಷ್ಟೇ. ತುಂಬಾ ಚೆನ್ನಾಗಿದ್ದಾರೆ. ಏನ್ ನಿಮ್ಮ ಹೆಸರು? ಶಾಂತ. ಓ ಶಾಂತನಾ? ನನ್ನ ಹೆಸರು ಅಶ್ವಿನಿ ಶಾಂತ. ನಾನು ಈ ಮನೆ ಸೊಸೆ ಆಗ್ಬೇಕಾಗಿತ್ತು, ಮಿಸ್ ಆಗಿ ನೀನ್ ಆಗ್ಬಿಟ್ಟಿದ್ಯಾ. ಹೋಗ್ಲಿ ಬಿಡು, ಏನ್ ಮಾಡಕ್ಕಾಗತ್ತೆ. ನಿನ್ ಲಕ್ಕು ಚೆನ್ನಾಗಿತ್ತು. ನಮ್ಮ ಅತ್ತೆ ಮಗ ರಾಕೇಶ್, ಅಂದ್ರೆ ನಿನ್ ಗಂಡ ರಾಕೇಶ್ ಇದಾನಲ್ಲ, ಅವನು ನಾನು ಮುಂಚೆಯಿಂದನೂ ಕ್ಲೋಸು. ಹಾಗಂತ ಮದ್ವೆ ಮಾಡ್ಕೊಂಡ ತಕ್ಷಣ ಅವನ ಜೊತೆ ಮಾತಾಡ್ದಂಗಿರಕ್ಕಾಗಲ್ಲಮ್ಮ. ನಾವಿಬ್ರು ಮುಂಚೆ ಹೇಗೆ ಮಾತಾಡ್ತಿದ್ವೋ ಇವಾಗಲೂ ಹಾಗೆ ಮಾತಾಡ್ತೀವಿ. ಆದ್ರೆ ಅದನ್ನ ನೋಡಿ ತಪ್ಪು ತಿಳ್ಕೊಬೇಡ ಆಮೇಲೆ. ಇಲ್ಲ, ನಾನೇನು ಅನ್ಕೊಳ್ಳಲ್ಲ. Good girl. ಅತ್ತೆ, ನಾನು ರಾಕೇಶ್ ಸಂಜೆ ಹೊರಗಡೆ ಹೋಗ್ತಾ ಇದೀವಿ. ರಾತ್ರಿಗೆ ಹೊರಗಡೆನೆ ಊಟ ಮಾಡ್ಕೊಂಡ್ ಬರ್ತೀವಿ. ರಾತ್ರಿಗೆ ಏನು ಅಡುಗೆ ಮಾಡಬೇಡಿ ಅಮ್ಮ, ಸಂಜೆನ ಬರೋದ್ ಲೇಟ್ ಆಗುತ್ತೆ, ನೀನು ಊಟ ಮಾಡಿ ಮಲ್ಕೋ. ಆಯ್ತು ಕಣೆ ಅಶ್ವಿನಿ, ಆಯ್ತು ಹೋಗುದ್ ಬಾ. ಸರಿನಮ್ಮ, ನಾನು ಹೋಗಿ ರೆಡಿ ಆಗ್ತೀನಿ. ಹಾಗೆ ನಿನ್ನ ಹತ್ರ ಮಾತಾಡ್ಬೇಕು, ಸ್ವಲ್ಪ ರೂಮಿಗೆ ಬಾ. ಈಗ ಬಂದೆ, ನೀನು ಹೋಗಿರು. ಸರಿ ಅದಕ್ಕೆ, ನೀವು ನಿಮ್ಮ ಸೊಸೆ ಚೆನ್ನಾಗಿ ಮಾತಾಡ್ಕೊಳ್ಳಿ. ನಾನು ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಅತ್ತೆ, ನನಗೆ ತುಂಬ ಭಯ ಆಗ್ತಿದೆ ಅತ್ತೆ ಇಲ್ಲಿರೋದಕ್ಕೆ. ಇವರೆಲ್ಲ ಯಾಕೆ ಈ ರೀತಿ ಮಾತಾಡ್ತಾರೆ? ಅವ್ರು ಹಾಗೆ ನಮ್ಮ ಬುದ್ಧಿ ಇಲ್ಲ ಅವ್ರಿಗೆ, ಸ್ವಾರ್ಥಿ ಜನಗಳು. ಅಶ್ವಿನಿ, ನಿನ್ನ ಗಂಡ ರಾಕೇಶನ್ ಜೊತೆ ಹೊರಗಡೆ ಹೋಗ್ತಿದ್ದಾಳಂತ ಬೇಜಾರಾ? ಸ್ವಲ್ಪ ಬೇಜಾರಾಗ್ತಿದೆ ಅತ್ತೆ. ಬೇಜಾರು ಮಾಡ್ಕೋಬೇಡಮ್ಮ, ಅವರಿಬ್ಬರು ಮೊದಲಿಂದ ಒಂಥರ ಫ್ರೆಂಡ್ಸ್ ಥರ, ಮುಂಚೆಯಿಂದನೂ ಹೊರಗಡೆ ಸುತ್ತಾಡ್ತಿದ್ರು. ಅಶ್ವಿನಿ ಹೇಳಿದ ನಿಜನೇ. ಅಶ್ವಿನಿ ನಾನು ಮನೆ ಸೊಸೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಆಗಲಿಲ್ಲ ಅದು. ಅದಕ್ಕೆ ಅವಳಿಗೆ ಸ್ವಲ್ಪ ಕೋಪ, ಅದಕ್ಕೆ ಅವರಿಬ್ಬರು ಹಾಗೆ ಮಾತಾಡ್ತಿರೋದು. ಸ್ವಲ್ಪ ದಿನ ಆದಮೇಲೆ ಸರಿ ಹೋಗ್ಬಿಡ್ತಾರೆ. ಒಂದೆರಡು ದಿನ ಮನೇಲಿ ಇರ್ತಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ. ಸರಿ ಅತ್ತೆ, ಆಯಿತು. ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟು ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೊಂದು ಹಾರರ್ ಸ್ಟೋರಿ, ಅಂದರೆ ದೆವ್ವದ ಕತೆ. ಒಂದು ಬಡವರ ಮನೆ ಹುಡುಗಿ, ಅಂದರೆ ದಪ್ಪ ಇರೋ ಹುಡುಗಿ ಒಂದು ಶ್ರೀಮಂತ ಮನೆಗೆ ಸೊಸೆಯಾಗಿ ಹೋದಾಗ ಅಲ್ಲಿ ಯಾವ ರೀತಿ ಅನುಭವ ಆಗುತ್ತೆ ಅವಳಿಗೆ. ಅದು ಒಂದು ಹಳ್ಳಿ ಹುಡುಗಿ, ಅವಳನ್ನು ಅಲ್ಲಿ ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಅವಳಿಗೆ ಎಷ್ಟೆಲ್ಲ ನೋವಾಗುತ್ತೆ, ಇದೆಲ್ಲ ನೋಡ್ತಾ ಹೋಗ್ಬೋದು. ಹಾಗೆ ಮೋಸ ಮಾಡಿ ಮಾಡ್ಕೊಂಡಿರೋಂಥ ಮದುವೆ ಇದು. ಇದರಿಂದ ಅವಳಿಗೆ ಒಳ್ಳೇದಾಗುತ್ತಾ ಇಲ್ಲ ಕೆಟ್ಟದಾಗುತ್ತಾ ಮುಂದೆ ನೋಡ್ತಾ ಹೋಗೋಣ. ಪ್ಲೀಸ್ ಒಂದು ಲೈಕ್ ಮಾಡಿ ಇಷ್ಟ ಆದರೆ. ಪ್ರತಿದಿನ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ, ತಪ್ಪದೇ ನೋಡ್ತಾ ಇರಿ. ಈ ವಿಡಿಯೋದಿಂದ ನಾನು 500 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.